ಹಣ್ಣು ಕದಿಯಲು ಬಂದ ಮಕ್ಕಳಿಗೆ ಬುದ್ಧಿವಾದ ಹೇಳಿದ್ದೇ ತಪ್ಪ ಅನ್ನೋ ಪ್ರಶ್ನೆ. ಬುದ್ಧಿವಾದ ಹೇಳಿದ್ದಕ್ಕೆ ಫ್ಯಾಕ್ಟರಿ ಮಾಲೀಕನಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಲಾಗಿದೆ. ಹಲ್ಲೆ ಮಾಡಿದ ತಾಯಿ ಸೇರಿ ಮೂವರು ಹಿಂಡಲಗ ಜೈಲು ಪಾಲಾಗಿದ್ದಾರೆ. ಬಂಧಿಸಿ ಜೈಲಿಗಟ್ಟಿದ ಬೆಳಗಾವಿ ಉದ್ಯಮ ಭಾಗ ಠಾಣಾ ಪೊಲೀಸರು. ಬೆಳಗಾವಿಯ ಅನಗೋಳ ನಿವಾಸಿ ಗುಂಡು ಹಣಮನವರ ಐವತ್ತೆಂಟು ವರ್ಷ ಇವ್ರ ಮೇಲೆ ಹಲ್ಲೆ ಮಾಡಿರೋದು. ಹಲ್ಲೆಯ ಸಂಬಂಧ ಮಲಪ್ರಭಾ, ಜಮೀರ್, ವಿಶಾಲ್ ಮಕ್ಕಳಗೇರಿಯನ್ನ ಬಂಧನ ಮಾಡಲಾಗಿದೆ. ಪದ್ಮಜ ಎಂಜಿನಿಯರಿಂಗ್ ಪ್ರಾಡಕ್ಟ್ ಫ್ಯಾಕ್ಟರಿ ಆವರಣದಲ್ಲಿ ಈ ಒಂದು ಘಟನೆ ನಡೆದಿರೋದು. ಫ್ಯಾಕ್ಟರಿ ಮಾಲೀಕನಿಗೆ ಅವಾಚ್ಯವಾಗಿ ನಿಂದಿಸಿ ದೊಣ್ಣೆ ರಾಡ್ನಿಂದ ಹಲ್ಲೆ ಮಾಡಲಾಗಿತ್ತು. ಬೆಳಗಾವಿ ಉದ್ಯಮ ಭಾಗ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. ಇನ್ನು ಹಣ್ಣು ಕದಿಯಕ್ಕೆ ಬಂದಿದ್ರಂತೆ, ಆ ಟೈಮಲ್ಲಿ ಹಣ್ಣೆಲ್ಲ ಕದಿಬೇಡಿ ಅಂತ ಹೇಳಿದ್ದಾರೆ. ಇಷ್ಟೇ, ಇಷ್ಟಕ್ಕೆ ಈ ರೀತಿಯಾಗಿ ಹಲ್ಲೆಯನ್ನ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಕೊಟ್ಟಿದ್ರು. ಇದೀಗ ಈ ಮೂವರು ಯಾರಿದ್ರು ಇವರು ಜೈಲು ಪಾಲಾಗಿದ್ದಾರೆ. ನೋಡಿ, ಒಮ್ಮೊಮ್ಮೆ ಸುಮ್ಮನೆ ಬುದ್ಧಿ ಹೇಳೋದು ತಪ್ಪಾಗ್ಬಿಡುತ್ತೆ. ಅಂದರೆ ಇವರು ಏನು ಬೇಕಾದ್ರೂ ಮಾಡ್ಕೊಂಡು ಹಾಗೆ ಇರ್ಬೋದು ಅಂತ. ಹಣ್ಣಾರು ಕತ್ಕೊಂಡು ಹೋಗ್ಲಿ, ನಮ್ಮನ್ನೇ ಬೇಕಾದ್ರೆ ಕತ್ಕೊಂಡು ಹೋಗ್ಲಿ, ನಾವೇನು ಹೇಳಬಾರ್ದು, ಕದಿಬೇಡಿ, ಮುಟ್ಬೇಡಿ, ಇನ್ನೊಂದು ಮತ್ತೊಂದು ಅಂತ ಹೇಳಂಗಿಲ್ಲ. ಹೇಳಿದ್ರೆ ಈ ಥರ ಹೊಡಿತಾರೆ. ಸೊ ನೋಡಿ ಎಲ್ಲಿಗೆ ಬಂದು ನಿಂತಿದೆ ಅಂತ. ಪಾಪ ಈ ಮಾಲೀಕ ಮಾಡಿದ ತಪ್ಪೇನು ಅಂತಂದರೆ ಬುದ್ಧಿ ಹೇಳಿದ್ದು. ಬುದ್ಧಿ ಹೇಳಿದ್ದಕ್ಕೆ ಇವತ್ತು ಹೊಡೆಸ್ಕೊಂಡು ಈ ರೀತಿಯಾಗಿ ಆಸ್ಪತ್ರೆಗೆ ಸೇರೋ ಪರಿಸ್ಥಿತಿ ಬಂದ್ಬಿಟ್ಟಿತ್ತು. ಸದ್ಯ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ರು, ಹಿಂಗೆ ಹಿಂಗೆ ಆಗಿದೆ ಅಂತ ಈಗ ಅರೆಸ್ಟ್ ಮಾಡಲಾಗಿದೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಈ ಪ್ರಕರಣದ ಡೀಟೇಲ್ಸ್?
ನೀತಿ ಪ್ರಮುಖವಾಗಿ ಹಣ್ಣು ಕದಿಯ ಏನು ಹಣ್ಣನ್ನ ಏನು ಕಿತ್ಕೊಳ್ಳೋ ಬಂದಂತ ಏನ್ ಮಕ್ಕಳಿದಾರ ಮಕ್ಕಳಿಗೆ ಒಂದು ಬುದ್ಧಿವಾದ ಹೇಳಿರ್ತಕ್ಕಂಥದ್ದೇ ಈಗ ಆ ಒಂದು ಫ್ಯಾಕ್ಟರಿ ಮಾಲೀಕನ ಮೇಲೆ ಮಾರಣಾಂತಿಕ ಹಲ್ಲೆಗೆ ಕಾರಣ ಆಗಿದೆ ಅಂತ ಹೇಳ್ಬೋದು. ಇದು ಏನು ಬೆಳಗಾವಿ ಅನಗೋಳದ ನಿವಾಸಿ ಗುಂಡು ಹನುಮನ್ನವರಂತ ಎನ್ನುವಂತಾರೆ ಆತನ ಮೇಲೆ ಒಂದು ಈ ಮಾರಣಾಂತಿಕ ಹಲ್ಲೆ ಮಾಡಿರ್ತಕ್ಕಂಥದ್ದು. ಬೆಳಗಾವಿಯ ಉದ್ಯಮ ಭಾಗದಲ್ಲಿ ಒಂದು ಪದ್ಮಜ ಇಂಜಿನಿಯರಿಂಗ್ ಪ್ರೊಡಕ್ಷನ್ ಫ್ಯಾಕ್ಟರಿ ಅಂತಿದೆ. ಆ ಒಂದು ಫ್ಯಾಕ್ಟರಿ ಆವರಣದಲ್ಲಿ ತೆಂಗಿನ ಮರ, ಚಿಕ್ಕು ಮರ ಸೇರಿದಂತೆ ಒಂದಿಷ್ಟು ಹಣ್ಣಿನ ಮರ ಗಿಡಗಳಿದಾವೆ. ಅಲ್ಲಿ ಒಂದಿಷ್ಟು ಮಕ್ಕಳು ಏನಂದ್ರೆ ಹಣ್ಣನ್ನ ಕದಿಯಲು ಬಂದಿದ್ರು. ಆ ಒಂದು ಹಣ್ಣು ಕದಿಯೋದು ತಪ್ಪು ಅನ್ನುವಂತ ವಿಚಾರವಾಗಿ ಆ ಒಂದು ಮಕ್ಕಳಿಗೆ ಒಂದು ಆ ಫ್ಯಾಕ್ಟರಿ ಮಾಲೀಕ ಸ್ವಲ್ಪ ಗದರಿಸಿ ಬುದ್ಧಿ ಹೇಳಿರ್ತಾನೆ. ಇದು ಹೇಳಿದ ಒಂದೇ ಒಂದು ಕಾರಣಕ್ಕೆ ಏನು ಆ ಮಕ್ಕಳು ಹೋಗಿ ತಮ್ಮ ತಾಯಿಗೆ ವಿಚಾರವನ್ನ ಹೇಳ್ತಾರೆ. ಆಗ ತಾಯಿ ಆದಂತ ಮಲಪ್ರಭಾ ಮತ್ತು ಜಮೀರ್ ತಹಸೀಲ್ದಾರ್ ಮತ್ತು ವಿಶಾಲ್ ಮಕ್ಕಳಗಿರಿ ಎಂಬಾತ ಮೂವರು ಜನ ಆ ಒಂದು ಸ್ಥಳಕ್ಕೆ ಬರ್ತಾರೆ. ಸ್ಥಳಕ್ಕೆ ಬಂದು ಆ ಒಂದು ಫ್ಯಾಕ್ಟರಿ ಮಾಲೀಕನ ಮೇಲೆ ಒಂದು ಏನು ಮಾರಣಾಂತಿಕ ಹಲ್ಲೆ ಮಾಡುವಂಥದ್ದು, ಆತನ ತಲೆಗೆ ಮತ್ತು ಆತನ ಕಣ್ಣಿಗೆ ಒಂದು ಕಟ್ಟಿಗೆಯಿಂದ ಹೊಡೆದು ಮತ್ತು ರಾಡ್ನಿಂದ ಹಲ್ಲೆ ಮಾಡಿ ಆ ಒಂದು ಮಾರಣಾಂತಿಕವಾಗಿ ಗಾಯಗೊಳಿಸ್ತಾರೆ. ಇದಾದ ಬಳಿಕ ಏನು ಹಲ್ಲೆಗೊಳಗೊಂಡ ಬಳಿಕ ಒಂದು ಏನು ಗುಂಡು ಇದ್ದಾರೆ ಆತ ಉದ್ಯಮಬಾಗ್ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನ ದಾಖಲಿಸ್ತಾರೆ. ಆ ದೂರನ್ನ ಆಧರಿಸಿ ಏನು ಹಲ್ಲೆ ಮಾಡಿ ಪರಾರಿಯಾಗಿರ್ತಕ್ಕಂಥ ಆರೋಪಿಗಳನ್ನ ಏನು ಉದ್ಯಮಬಾಗ್ ಪೊಲೀಸರು ಏನು ಅರೆಸ್ಟ್ ಮಾಡಿ ಹಿಂಡಲಗಾ ಜೈಲ್ ತಳಿ ಕಳಿಸಿಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಮಕ್ಕಳು ತಪ್ಪು ಮಾಡಿದಾಗ ಒಂದು ಮನೆ ಮನೆಯಲ್ಲಿದ್ದಂತ ಕುಟುಂಬಸ್ಥರಾಗಿರ್ಬೋದು ಅಥವಾ ಯಾರು ಕಣ್ಣಾರೆ ಅದನ್ನ ತಪ್ಪು ಮಾಡೋ ಕಂಡಿರ್ತಾರೆ, ಅದನ್ನ ಬುದ್ಧಿವಾದ ಹೇಳುವಂಥದ್ದು ಸಹಜವಾಗಿ. ಈ ರೀತಿ ಬುದ್ಧಿವಾದ ಹೇಳಿದ್ದನ್ನೇ ಒಂದು ಏನು ಆ ತಾಯಿ ತನ್ನ ಒಂದು ಗ್ಯಾಂಗ್ ಅನ್ನ ಕರ್ಕೊಂಡ್ ಬಂದು ಹಲ್ಲೆ ಮಾಡಿರ್ತಕ್ಕಂಥ ಘಟನೆ ಏನಿದೆ, ಆ ಘಟನೆಯಿಂದ ಈಗ ಸದ್ಯ ತಾಯಿ ಮತ್ತು ಈ ಮೂರು ಜನ ಆರೋಪಿಗಳು ಈಗ ಹಿಂಡಲಗಾ ಜೈಲ್ ಪಾಲಾಗುವಂತಾಗಿದೆ. ನೀತಿ.
ಓಕೆ, thank you Sridhar ತಮ್ಮ ಡೀಟೇಲ್ಸ್ಗೆ.